ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸುಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಹರಿ ಓಂ. ಹನುಮಂತ ಸೀತೆಯ ಸುದ್ದಿಯನ್ನ ತಿಳಿಸಿದ ಬಗೆಯನ್ನ ಇಲ್ಲಿ ನಿರೂಪಣೆ ಮಾಡಿದ್ರು. ಮಧುವನವನ್ನ ಧ್ವಂಸಗೈದ ಕಾಲಕ್ಕೆ ದಧಿಮುಖನೆಂಬ ಅದರ ಕಾವಲುಗಾರ ಸುಗ್ರೀವನಿಗೆ ಹೋಗಿ ವಿಷಯವನ್ನು ಮುಟ್ಟಿಸಿದಾಗ ಅವನು ತುಂಬಾ ಆಶ್ಚರ್ಯ ಮತ್ತು ಖುಷಿಪಟ್ಟು ರಾಮನಿಗೆ ಸೀತೆಯ ಸುದ್ದಿಯನ್ನು ಹೇಳಿ ಕೂಡಲೇ ಕಪಿವೀರರೆಲ್ಲ ತನ್ನನ್ನ ಕಾಣಬರುವುದು ಅಂತ ಆದೇಶವನ್ನು ಕೊಟ್ಟು ಕಳುಹಿಸಿದ್ದಾನೆ. ಅದನ್ನ ಆ ದಧಿಮುಖನು ಕೂಡ ಕಪಿಗಳಿಗೆ ಬಂದು ಹೀಗೇನೆ ಶ್ರೀರಾಮಚಂದ್ರನ ಆದೇಶ ಇದು, ಬರತಕ್ಕದ್ದು ಅಂತ ಹೇಳಿ ಕಳುಹಿಸಿದ್ದಾನೆ. ಅಂದ್ರೆ ಹೀಗೆ ಆದೇಶವನ್ನ ಹೇಳಿದ ತಕ್ಷಣವೇ ಕೈಗಳು ಕೂಡ ಕೂಡಲೇ ತಮ್ಮ ಬೇರೆ ಎಲ್ಲ ಚಟುವಟಿಕೆಗಳನ್ನು ಬಿಟ್ಟು ಓಡಿದ್ದಾರೆ. ಯಾರು ಹೇಳ್ತಾರೆ? ಮೇಘ ಅವರು ಹೇಳಿ. ಆಯಾಂತೋ ವಿಯತಿ ಘನ ಘನಾಯಮಾನಾಃ
ಆಯಾಂತೋ ವಿಯತಿ ಘನ ಘನಾಯಮಾನಾಃ. ಆಯಾಂತೋ ವಿಯತಿ ಘನ ಘನಾಯಮಾನಾಃ.
ಸಮ್ಮೋದಾತ್ ಸ ಕಿಲ ಕಿಲ ರಾವಾಃ ಕಿಲೈತೆ.
ಸಮ್ಮೋದಾತ್ ಸಕಿಲ ಕಿಲಾರ ಕಿಲಾರವಾಃ ಕಿಲೈತೆ. ಸಮ್ಮೋದಾತ್ ಸಕಿಲ ಕಿಲಾರವಾಃ ಸ ಕಿಲೈತೆ.
ಸಂಪ್ರಾಪ್ತ ರವಿಸುತ ಸೇವಿತಂ ರಮೇಶಂ.
ಸಂಪ್ರಾಪ್ತ ರವಿಸುತ ಸೇವಿತಂ ರಮೇಶಂ. ಸಂಪ್ರಾಪ್ತ ರವಿಸುತ ಸೇವಿತಂ ರಮೇಶಂ.
ತನ್ನೇಮುಸ್ಸಹ ಮಹತಾ ಹನುಮತಾಥ.
ಸನ್ನೇಮುಃ ಸಹ ಮಹತಾ ಹನುಮತಾಥ. ಸನ್ನೇಮುಃ ಸಹ ಹನು ಮಹತಾ ಹನುಮತಾಥ.
ಹ್ಮ್ ಘನಾಘನಾಯಮಾನಾಃ, ಅವರು ಆಕಾಶಕ್ಕೆ ಗುಂಪು ಗುಂಪಾಗಿ ನೆಗೆದಾಗ ಮೋಡಗಳಂತೆ ಕಂಗೊಳಿಸಿದ್ರು. ಅವರ ಕಿಲಕಿಲ ಅನ್ನುವ ಶಬ್ದ ಮೋಡದ ಘರ್ಜನೆಯಂತೆ ಸಂತೋಷದ ಧ್ವನಿ ಮೊಳಗಿತು. ಆಯಾಂತಹ ರಾಮನೆಡೆಗೆ ಬರುತ್ತಿರುವ ಕಪಿಗಳು ವಿಯತಿ ಆಗಸದಲ್ಲಿ ಘನಘನಾಯಮಾನಾಹ, ಘನಘನ ಅಂತಂದ್ ಘನಾಘನ ಅಂತಂದ್ರೆ ಆಕಾಶದ ಮೋಡಗಳ ಗುಂಪು ಗುಂಪಾಗಿ, ಆಕಾಶದಲ್ಲಿ ಮೋಡಗಳು ರಾಶಿ ಎದ್ದಂತೆ ಇದ್ದಕ್ಕಿದ್ದಂತೆ ಮೋಡ ಎಲ್ಲ ಆಕಾಶವನ್ನ ನುಂಗಿ ಬಿಟ್ಟಂತೆ ಕಾಣಿಸ್ತಾ ಇದೆ. ಸಮ್ಮೋದಾತ್ ಸಕಿಲ ಕಿಲಾರವಾಹ್ ಕೆಲೈತೆ, ಬಹಳ ಹರ್ಷದಿಂದ ಘರ್ಜನೆ ಮಾಡಿಕೊಂಡು ಬರ್ತಾ ಇರೋದ್ರಿಂದ ಅವರ ರವ, ರವ ಅಂದ್ರೆ ಶಬ್ದ, ಆರವಹ, ಆರವಾಹ, ಕಿಲಕಿಲ ಅನ್ನುವ ಆರವವನ್ನ ಧ್ವನಿಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ರವಿಸುತ ಸೇವಿತಂ ರಮೇಶಂ ಸಂಪ್ರಾಪ್ತಾಹ, ರವಿಸುತನಾದ ಸುಗ್ರೀವನಿಂದ ಸೇವಿಸಲ್ಪಟ್ಟ ರಮೆಯ ಅರಸನಾದ ರಾಮನ ಮುಂಭಾಗದಲ್ಲಿ ಬಂದವರಾಗಿ ಸಂಪ್ರಾಪ್ತಾಹ ಹನುಮತ ಮಹತಾ ಹನುಮತ ಸಹ ಅಥ ಸನ್ನೇಮುಹು.
ಬಂದು ಸೇರಿದ್ರು ರಮೇಶನನ್ನು. ಅಥ ಆ ಬಳಿಕ ಮಹತಾ ಹನುಮತಾ ಸಹ, ಮಹಾತ್ಮನೆನಿಸಿದ ಅಂದ್ರೆ ದೊಡ್ಡೋರ್ ಜೊತೆಗೆ ಪ್ರಯಾಣ ಮಾಡಿ ದೊಡ್ಡದನ್ನ ಪಡೆಯುವುದಕ್ಕಾಗಿ ಅವರು ಬಾಗುವಾಗ ಅವರ ಜೊತೆಗೆ ಬಾಗಿದ್ರೆ ಅದಕ್ಕೆ ನೂರು ಫಲ ಜಾಸ್ತಿ ಅಂತ ಲೆಕ್ಕ. ಅಂದ್ರೆ ನಾವು ಮುಂದೆ ಹೋಗ್ತೇವೆ ಅಂತ ಯಾರೂ ಹೋಗಿ ಹನುಮಂತನ ಕ್ರೆಡಿಟ್ ಅನ್ನ ತಗೊಳ್ಳಿಕ್ ಹೋಗ್ಲಿಲ್ಲ. ಹನುಮಂತನನ್ನೇ ಮುಂದೆ ಇಟ್ಟು ಮಹತಾ ಹನುಮತಾ ಸಹ, ಪ್ರಾಧಾನ್ಯ ಇದ್ದಾಗ ಅವನನ್ನು ಮುಂದಿಟ್ಟು ಹೇಳ್ತಾ ಇದ್ದಾರೆ. ಹನುಮಂತನನ್ನು ಮುಂದಿಟ್ಟುಕೊಂಡು ಸನ್ನೇಮುಹು ಶ್ರದ್ಧೆಯಿಂದ ನಮಸ್ಕರಿಸಿದರು. ಅಂದ್ರೆ ತಡ ಆಗಿದ್ದರ ಬಗ್ಗೆ ತಮ್ಮ ಮೇಲೆ ಏನೇ ಆದ್ರೂ ಬೇಸರ ಇದ್ರೆ ಅದು ಹೊರಟು ಹೋಗಲಿ ಅನ್ನುವ ಅಪೇಕ್ಷೆಯೂ ಇತ್ತು, ಜೊತೆಗೆ ಖುಷಿ ಇತ್ತು. ನಾವು ರಾಮನ ಮಡದಿಯನ್ನ ನೋಡ್ಲಿಕ್ಕೆ ಅಥವಾ ಇದ್ದಾಳೆ ಅನ್ನೋ ವಿಷಯ ತಿಳಿಲಿಕ್ಕೆ ನಮ್ಗೆ ಅವಕಾಶ ಸಿಕ್ತು. ಆ ಅವಕಾಶಕ್ಕೆ ಕಾರಣನಾದ ಹನುಮಂತ ಮುಂದೆ ಇದ್ದಾನೆ, ಹಾಗಾಗಿ ಅವನನ್ನು ಮುಂದೆನೆ ಬಿಟ್ಟಿದ್ದಾರೆ. ಸನ್ನೇಮುಹು ಎಲ್ಲರೂ ಶ್ರದ್ಧೆಯಿಂದ ನಮಸ್ಕರಿಸಿದರು. ವಿಯತ್ ಅಂದ್ರೆ ಆಕಾಶ, ವಿಯತಿ ಆಕಾಶದಲ್ಲಿ, ಆಯಾಂತಹ ಆಯಾನ್ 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 ಆಯಂತೌ ಆಯಂತಹ, ಯಾನ್ ಯಾಂತೌ ಯಾಂತಹ ಯಾಂತಂ ಯಾಂತೌ ಯಂತಹ ಯತಃ. ಅದು ಎರಡು ರೀತಿಯ ಪ್ರಯೋಗ ಇದೆ. ಎನ್ ಅಂತ ಒಂದು ಧಾತು ಇದೆ, ಅಂದ್ರೆ ಶತ್ರು ಪ್ರತ್ಯಂತವಾದ ಶಬ್ದ ಇದೆ, ಅದು ಏತಿ ಇತಃ ಯಂತಿ ಅಂತ ರೂಪ ಆಗುತ್ತೆ. ಇದು ಯಾ ಪ್ರಾಪಣೆ ಅನ್ನೋ ಧಾತುವಿನಿಂದ ಬಂದದ್ದ ಅಂದ್ರೆ ಆಯಾಂತಹ ಆಗುತ್ತೆ. ಆಯಾಂತಹ ಪುಲ್ಲಿಂಗ ಪ್ರಥಮ ಬಹು, ವಿಯತಿ ಸಪ್ತಮಿ ಏಕ, ಘನಾಘನಾಯಮಾನಾಹ. ಘನವತ್ ಆಚರಂತೀತಿ ಘನಾಘನಾಯಮಾನಾಹ. ಮೋಡಗಳ ರಾಶಿಯಂತೆ ಕಂಗೊಳಿಸುತ್ತಿರುವ, ಅವುಗಳಂತೆ ಕಾಣುತ್ತಿರುವ. ಸಮ್ಮೋದಾತ್ ಪಂಚಮಿ ಏಕ, ಕಿಲ ಕಿಲೇತಿ ಆರಾವಹ ಕಿಲ ಕಿಲಾರಾವಹ ಕಿಲ ಕಿಲಾರವಾಹ ರವಹ, ಅದು ಬಹುವಚನ ಆದ್ರೆ ಆ ಕಿಲ ಕಿಲಾರವೇಣ ಸಹಿತಾಃ ಸಕಿಲ ಕಿಲಾರವಾಹ. ಕಿಲ ಏತೆ ಕಿಲೈತೆ ವೃದ್ಧಿ ಕಿಲ ಅವ್ಯಯ ಏಷಃ ಏತೌ ಏತೆ ಪ್ರಥಮ ವಿಭಕ್ತಿ ಬಹುವಚನ. ಸಂಪ್ರಾಪ್ತಾಃ ಕ್ತಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಬಹು. ರವಿಸುತಃ ರವೇಃ ಸುತಃ ರವಿಸುತೇನ ಸೇವಿತಂ ರವಿಸುತ ಸೇವಿತಂ ದ್ವಿತೀಯ ವಿಭಕ್ತಿ ಏಕವಚನ. ರಮೇಶಂ ರಮಾಯಾಃ ಈಶಃ ಪುಲ್ಲಿಂಗ ದ್ವಿತೀಯ ಏಕ. ಸನ್ನೇಮುಃ ನನಾಮ ನೇಮತುಃ ನೇಮುಃ. ಲಿಟ್ ನಮು ಪ್ರಹ್ವತ್ವೆ ಶಬ್ದೇ ಚ ಲಿಟ್ ಪ್ರಥಮ ಬಹು ಸಹ ಅವ್ಯಯ. ಮಹತಾ ಮಹತಾ ಅದು ಮಹಾನ್ ಮಹಾಂತೌ ಮಹಾಂತಃ ಮಹತಾ. ಮುಂದಿದ್ದೇನು ಕಾಣಿಸ್ತಿಲ್ಲ, ಕಟ್ಟಾಯ್ತಾ?
ಶೇರಿಂಗ್ ಅಲ್ಲೇ ಇದೆ, ಯಾರಿಗೂ ಕಾಣಿಸ್ತಿಲ್ವಾ?
ನಮ್ ಕಾಣಿಸ್ತಾ ಇದೆ ಅದು.
ಕೇಳಿಸ್ತಿದೆಯಾ?
ಯಾರಿಗೂ ಕಾಣಿಸ್ತಿಲ್ಲ.
ಹಾ ಸರಿ, ನಮ್ಗೆ ಕಾಣಿಸ್ತಾ ಇದೆ.
ಮಹತಾ
ಹಾ, ಕಾಣಿಸ್
ಈಗ ಕಾಣಿಸ್ತಿದೆ. ಆಗ ಮಧ್ಯ ಕಟ್ಟಾಗಿತ್ತು, ಮಧ್ಯ ಅರ್ಧ ಅರ್ಧ ಮಾತ್ರ ಕಾಣಿಸ್ತಿತ್ತು, ಈಗ ಸರಿ ಇದೆ.
ಹಾ, ಸರಿ ಸರಿ.
ಮಹತಾ ಹನುಮತಾ ಎರಡೂ ಕೂಡ ತೃತೀಯ ವಿಭಕ್ತಿ ಏಕವಚನ. ಹನುಮಾನ್ ಹನುಮಂತೌ ಹನುಮಂತಃ ಹನುಮತಾ ಹನುಮದ್ಭ್ಯಾಂ ಹನುಮದ್ಭಿಃ ತೃತೀಯ ಏಕವಚನ. ಮಹಾನ್ ಶಬ್ದ ಹನುಮಾನ್ ಶಬ್ದ. ಅಥ ಅವ್ಯಯ. ಮತ್ತು ಪ್ರತ್ಯಯಾಂತವಾದ ಶಬ್ದ ಹನುಮಾನ್ ಪುಲ್ಲಿಂಗ ಪ್ರಥಮ ಪುಲ್ಲಿಂಗ ತೃತೀಯ ಏಕ ಕೂಡ ಮಹದು ಹಾಗೆ ಇದು ಹಾಗೆ. ಘನ ಘನ ಅನ್ನೋದಕ್ಕೆ ಮೋಡಗಳು ಅಂತ ಅರ್ಥ. ಮಳೆ ತರುವ ಜೋರಾದ ಮೋಡಗಳಿಗೆ ಘನಾಘನ ಅಂತ ಕರೀತಾರೆ. ಘನಾಘನವತ್ ಆಚರಂತಿ ಮೋಡಗಳಂತೆ ಶಬ್ದ ಮಾಡುತ್ತವೆ ಅನ್ನುವ ಅಂಶವನ್ನು ಹೇಳಿದರು. ಮುಂದಿನ ಶ್ಲೋಕ. ಇದೇನು ಹೋಸ್ಟು ಎರಡು ಮೂರೇ ಎಲ್ಲ ಒಂದೇನಾ?
ಇದು ನಾನು ಗುರುಗಳು.
ಹ?
ನಾನು ಗಿರಿರಾಜ.
ಹಾ, ಸರಿ ಸರಿ. ಇನ್ನೊಂದು ಹೋಸ್ಟ್ ಯಾರು?
ಶ್ರೀದೇವಿ ಅಂತ, ಶ್ರೀದೇವಿ ಕುಲಕರ್ಣಿ, ವಿಜಯಪುರದಿಂದ.
ಸರಿ ಸರಿ, ಅದ್ ಸರಿ. ಅಲ್ಲ, ಇನ್ನು ಹೋಸ್ಟ್ ಅಂತ ಎರಡೆರಡಿದೆ, ಅದು ಯಾರು ಅಂತ? ಒಂದು ಗುರುರಾಜ, ಇನ್ನೊಂದು ಯಾರು?
ನಾನು ಸರ್.
ಅದಾಯ್ತು, ಇನ್ನೂ ಒಬ್ರಿದ್ದಾರೆ. ಮೂರನೇದು.
ಶ್ರೀದೇವಿ ಕುಲಕರ್ಣಿ ಅಂತ ಹೇಳಿದ್ರು.
ಆ ಅದು ಸರಿ, ಅದು ಕೆಳಗಿದೆ. ಅದ ಬಿಟ್ಟು ಇನ್ನೂ ಒಂದು ಹೋಸ್ಟ್ ಇದೆ.
ಮೂವರ್ ಜನ ಇದ್ದಾರೆ.
ಒಂದು ಗುರುರಾಜ್.
ಅದೇ ಮೂರು ಜನ ಯಾರು ಅಂತ.
ಒಂದು ಗುರುರಾಜ್.
ಹಾ, ಸರಿ ಸರಿ ಸರಿ. ಒಬ್ರು ಎರಡು ಕಡೆ ಆಗಿದ್ದೀರಾ? ಯಾಕಂದ್ರೆ ಒಂದು ಹೋಸ್ಟ್ ಒಂದು ಕಾಣುತ್ತಿದೆ, ಇನ್ನೊಂದು ವಿದ್ಯಾ ಕುಲ್ಕರ್ ಶ್ರೀದೇವಿ ಕುಲಕರ್ಣಿ ಅಂತ ಎರಡು ಕಾಣುತ್ತಿದೆ. ಹ್ಮ್, ಸರಿ, ಹೇಳಿ. ಆ ಸಹನ ಅವ್ರು ಹೇಳಿ. ದೃಷ್ಟಾಸಾ ದೃಷ್ಟಾಸಾ ಜನಕ ಸುತೇತಿ ಇಲ್ವಾ? ಶ್ರೀದೇವಿ ಅವರು ಹೇಳಿ.
ಹ್ಞೂನ್ರಿ ಆಚಾರ್ಯ.
ದೃಷ್ಟಾಸಾ ಜನಕ ಸುತೇತಿ.
ದೃಷ್ಟಾ ಸಾ ಜನಕ ಸುತೇತಿ, ದೃಷ್ಟಾ ಸಾ ಜನಕ ಸುತೇತಿ.
ವಾಕ್ಯ ಮಾತ್ರಾತ್.
ವಾಕ್ಯ ಮಾತ್ರಾತ್, ವಾಕ್ಯ ಮಾತ್ರಾತ್.
ಸಂತುಷ್ಟೇ ಸರವಿ ಸಂತುಷ್ಟೇ ಸರವಿಜ.
ಸಂತುಷ್ಟೇ ಸರವಿಜ, ಸಂತುಷ್ಟೇ ಸರವಿಜ.
ಲಕ್ಷ್ಮಣೇ ರಮೇಶೇ.
ಲಕ್ಷ್ಮಣೇ ರಮೇಶೇ, ಲಕ್ಷ್ಮಣೇ ರಮೇಶೇ.
ಪ್ರೋಚೇಸೌ ಪವನಸುತೋ.
ಪ್ರೋಚೇಸೌ ಪವನಸುತೋ, ಪ್ರೋಚೇಸೋ ಸವನ್ ಪವನಸುತೋ.
ಅಖಿಲಂಚ ವೃತ್ತಂ.
ಅಖಿಲಂ ಚ ವೃತ್ತಂ, ಅಖಿಲಂ ಚ ವೃತ್ತಂ.
ಸಂದೇಶಾನಪಿ ವಿ ಸಂದೇಶಾನಪಿ ವಿಶದಾನ್.
ಸಂದೇಶಾನಪಿ ವಿಶದಾಂ, ಸಂದೇಶಾನಪಿ ವಿಶದಾನ್.
ಶುಕಾಲಯ ಶುಕಾಲಪಾಯಾಃ.
ಶುಕಾಲಪಾಯಾಃ, ಶುಕಾಲಪಾಯಾಃ.
ಹ್ಮ್ ದೃಷ್ಟಾ ಸಾ ಜನಕ ಸುತ.
ಸೀತಾ ಜನಕಸುತ ದೃಷ್ಟ, ಸೀತೆಯನ್ನ ಕಂಡೆವು. ಇತಿ ವಾಕ್ಯ ಮಾತ್ರಾತ್, ಇದು ಕೇವಲ ಸೀತೆ ಇನ್ನು ಸಿಕ್ಕಿಲ್ಲ ಇಷ್ಟೇ, ಈ ಮಾತೇ ಕೇಳಿ ಸರವಜೆ ಸರವಿಜ ಲಕ್ಷ್ಮಣೇ ರಮೇಶೇ ಸಂತುಷ್ಟೇ ಸತಿ. ರವಿಜ ರವಿಜ ಅಂದ್ರೆ ಸುಗ್ರೀವ, ಲಕ್ಷ್ಮಣ ಅಂದ್ರೆ ಗೊತ್ತು. ಸರವಿಜ ಲಕ್ಷ್ಮಣೇ, ಲಕ್ಷ್ಮಣ ಮತ್ತು ರವಿಜನಿಂದ ಕೂಡಿಕೊಂಡ ರಮೇಶೇ ಸಂತುಷ್ಟೇ ಸತಿ. ಲಕ್ಷ್ಮಣನೊಂದಿ ಲಕ್ಷ್ಮಣ ಮತ್ತು ಸುಗ್ರೀವನೊಂದಿಗೆ ಕೂಡಿಕೊಂಡ ಶ್ರೀರಾಮಚಂದ್ರನ ಸಂತುಷ್ಟಗೊಳ್ಳಲಾಗಿ ಅಸೌ ಪವನಸುತಃ ಅಖಿಲಂಚ ವೃತ್ತಂ ಸಂ ಅಖಿಲಂಚ ವೃತ್ತಂ ಅಲ್ಲಿ ನಡೆದ ಎಲ್ಲ ಘಟನೆಗಳನ್ನು ಕೂಡ, ವೃತ್ತ ಅಂದ್ರೆ ವೃತ್ತ ಅಂತ, ಏನ್ ಘಟನೆ ನಡೆಯಿತು ಕೊನೆಯ ತನಕದ ಎಲ್ಲ ಸಂಗತಿಗಳನ್ನು ಪವನಸುತಃ ಅಖಿಲಂ ಅಸೌ ಎಲ್ಲವನ್ನು ಕೂಡ ಪ್ರೋಚೆ. ಸಂದೇಶಾನಪಿ ವಿಷದಾನ್ ಶುಕಾಲಪಾಯಾಹ. ಮುಂದೆ ಹೋಗಿ ಚೂರು. ಶುಕಾಲಪಾಯಾಹ ಪೇಜ್ ನಂಬರ್ ಏನದು?
Nine sixty six.
ಹ್ಮ್ ಸರಿ. ಹ್ಮ್ ಶುಕಾಲಪ ಅಂತ ಸೀತೆಯ ಆ, ಸೀತೆಗೆ ಸೀತೆಗೆ ಕೊಟ್ಟ ಇನ್ನೊಂದು ಹೆಸರು ಶುಕಾಲಪಾಯಾಹ.
ಬಿಟ್ಟು ಬರ್ತೀನಿ ಬಿಟ್ಟು ಬರ್ತೀನಿ ಮಳೆ ನಿಂತಿದೆ.
ಹ್ಮ್ ಅದು ಮ್ಯೂಟ್ ಮಾಡ್ಲಿಕ್ಕಾಗಲ್ವಾ ಯಾರಿಗೂ? ಏ ಆ ಶುಕಾಲಪಾಯಾಹ ಸೀತಾಯಾಹ ಅಂತ ಅರ್ಥ. ಶುಕ ಅಂದ್ರೆ ಗಿಳಿ, ಗಿಳಿಯಂತೆ ಅತ್ಯಂತ ಆ ಸುಖವಾಗಿ ಚೆನ್ನಾಗಿ ಮಾತನಾಡುವ ಸೀತೆಯ ಸಂದ ಆ ವಿಷದಾನ್ ಸಂದೇಹವಿಲ್ಲದ ಸಂದೇಹವಿಲ್ಲದ ವಿಷದಾನ್ ಸಂದೇಶಾನ್. ವಿಷದ ಅಂದ್ರೆ ಸ್ಪಷ್ಟವಾದ ಅಂತ ಅರ್ಥ. ಸಂದೇಹವಿಲ್ಲದ ಸಂದೇಶಗಳನ್ನು ಶ್ರೀರಾಮಚಂದ್ರನಿಗೆ ಹನುಮಂತ ಮುಟ್ಟಿಸಿದ. ಯಾಕೆಂದ್ರೆ ಅವಳು ಹೇಳಿ ಕಳುಹಿಸಿದ್ಲಲ್ವಾ, ಇನ್ನು ಹೆಚ್ಚು ದಿವಸ ಇಲ್ಲಿ ಇರ್ಲಿಕ್ಕೆ ಆಗುದಿಲ್ಲಪ್ಪ, ರಾಮಚಂದ್ರ ಬೇಗ ಬಂದಷ್ಟು ಅನುಕೂಲ, ಈ ರಾವಣನಿಗೆ ರಾಮನೇ ಶಿಕ್ಷೆ ಕೊಡ್ಬೇಕು ಹೊರತು ಇನ್ಯಾರೂ ಶಿಕ್ಷೆ ಕೊಟ್ಟು ನಾನು ಬಿಡಿಸಿಕೊಂಡು ಹೋದೆ, ನನ್ನ ಅಪಾಯಕ್ಕೆ ಒಂದು ಮುಕ್ತಿ ಸಿಕ್ತು ಅನ್ನುವ ಸಮಾಧಾನ ನನಗೆ ಬೇಡ, ನನಗೆ ಸ್ವತಃ ರಾಮನೇ ಬಂದು ಕರ್ಕೊಂಡು ಹೋಗ್ಬೇಕು. ಮತ್ತು ಆ ಕುರಂಗಾಸುರನನ್ನ ಸಂಹರಿಸಿದ ಕಥೆ ಇತ್ಯಾದಿಗಳನ್ನೆಲ್ಲ ಶುಕಾಲಪಾಯಾಹ ವಿಶದಾನ್ನ ಸಂದೇಶಾನ್ ಪವನಸುತಃ ಪ್ರೋಚೆ ಅಖಿಲಂಚ ವೃತ್ತಂ, ಅವಳು ಹೇಳಿದ ಸಂದೇಶ ಮತ್ತು ತಾನು ಇದ್ದಾಗ ನಡೆದ ಘಟನೆ ಎಲ್ಲವನ್ನು ಕೂಡ ಬಿಡಿಸಿ ಹೇಳಿದ್ಲು. ಯಾರು? ಹನುಮಂತ ಹೇಳಿದ. ಅದು ಒಟ್ಟು ಆ ಅಲ್ಲಿ ನಡೆದ ಅಷ್ಟೂ ಘಟನೆಯ ಜೊತೆಗೆ ಸೀತೆಯ ಮಾತು ಕೂಡ ರಾಮನಿಗೆ ಬಿತ್ತರಿಸಲ್ಪಟ್ಟಿತು ಅಂತ ಇಷ್ಟು ವಿಷಯ. ಆ ಯದೃಷ್ಟೇತಿ ಪ್ರಥಾ ಪ್ರಥಮ ಮುಕ್ತ್ವಾ ಪಶ್ಚಾತ್ ಜನಕ ಸುತೇತ್ಯಾಹ. ಆ ಶಬ್ದ ಬಳಸಿದ ರೀತಿಯ ಗಮ್ಮತ್ತಿದೆ. ದೃಷ್ಟಾಸಾ ಜನಕ ಸುತ ಅದಕ್ಕೋಸ್ಕರ ಹನುಮಂತ ನೋಡಿದ್ದೇನೆ ಅಂತ ಮೊದಲು ಹೇಳಿದೆ. ಯಾಕೆಂದ್ರೆ ಇಡೀ ಸಂದೇಶದಲ್ಲಿ ಬಹಳ ಮುಖ್ಯವಾಗಿ ರಾಮನ ಗಮನಕ್ಕೆ ತರಬೇಕಾದ ಸಂಗತಿ ಕಂಡಿದ್ದಾಳೆ ಅಂತ. ಅದಕ್ಕೆ ಮೊದಲು ಶ್ಲೋಕ ಶುರು ಮಾಡುವ ಹೇಳ್ದ. ಅಲ್ಲೂ ಕಪಿಗಳಿಗೂ ಹೇಳುವಾಗ ಅವನು ಅದೇ ರೀತಿಯ ಮಾತನ್ನ ಹೇಳಿದ್ದ ಅಂತ ನಾವು ನೋಡಿದ್ವಿ. ಆ ದೃಷ್ಟಾಮಯ ರಾಘವ ವಲ್ಲಭೇತಿ ಅಂತ ಐವತ್ತಾರನೇ ಪದ್ಯದಲ್ಲೂ ದೃಷ್ಟಾಮಯ. ಯಾಕೆಂದ್ರೆ ಯಾವುದೇ ಒಂದು ಸನ್ ಸಂದೇಶವನ್ನು ಕೊಡುವಾಗ ಕನ್ಫ್ಯೂಸ್ ಆಗುವ ಹಾಗೆ ಕೊಡಬಾರದು, ಅಥವಾ ಮುಂದೆ ಅದು ಈ ಸಿನಿಮಾಗಳಲ್ಲೆಲ್ಲ ಅಥವಾ ನಾಟಕಗಳಲ್ಲಿ ಕೆಲವೊಮ್ಮೆ ಆ ಈ ಈ ಈ ಪ್ರಸಂಗ ಬಿಟ್ಟು ಅಂದ್ರೆ ಬೇರೆ ಇನ್ನೇನೋ ಒಂದು ವಿಷಯ ಹೇಳುವಾಗ ಕೆಲವೊಂದ್ ಸರ್ತಿ ಅವರನ್ನ ಕನ್ಫ್ಯೂಸ್ ಮಾಡಬೇಕು ಅಂತಾನೆ ಶುರು ಮಾಡುದು ಒಂದ್ ರೀತಿ, ಮುಗ್ಸುದು ಇನ್ನೊಂದ್ ರೀತಿ ಅಂತ ಆಗುತ್ತೆ. ಅಲ್ಲಿ ಅದು ಆ ಕಥೆಗೆ ಹಾಗೆ ಬೇಕು ಅಂತಿದ್ದಾಗ ಬೇರೆ ರೀತಿ. ಆದ್ರೆ ಇಲ್ಲಿ ಹನುಮಂತ ಸಮಾಧಾನದ ಮಾತನ್ನ ರಾಮನಿಗೆ ಹೇಳುವುದಕ್ಕೋಸ್ಕರ ಹೊರಟ ಮಾತು. ಅದರಿಂದಾಗಿ ಮೊದಲು ದೃಷ್ಟ ಅನ್ನುವ ಶಬ್ದವನ್ನ ಹೇಳಿ ಆಮೇಲೆ ಜನಕ ಸುತ ಅಂತ ಹೇಳಿದ. ಆ ಯಾಕೆಂದ್ರೆ ಕೇಳುಗನಿಗೆ ಯಾವತ್ತು ಉದ್ವೇಗ ಆಗುವ ಹಾಗೆ ಮಾತಾಡಬಾರದು. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚಯತ್ ಅಂತ ಮಾತಿದೆ. ಅದಕ್ಕೊಂದು ಒಳ್ಳೆ ದೃಷ್ಟ ಅಂತ. ಯಾವತ್ತೂ ಇನ್ನೊಬ್ಬರನ್ನ ಉದ್ವೇಗಕ್ಕೊಳಪಡಿಸಬಾರದು, ನಾವು ಉದ್ವೇಗಕ್ಕೊಳಗಾಗಬ ಪಡಿಸಬಾರದು. ಕೆಲವೊಂದ್ಸರ್ತಿ ಇವ್ರಾಗುದಷ್ಟೇ ಅಲ್ಲದೆ ಅವರನ್ನು ಉದ್ವೇಗಕ್ಕೊಳಪಡಿಸ್ತಾರೆ. ಹನುಮಂತ ತುಂಬಾ ಸ್ಥಿಮಿತದಲ್ಲಿರುವಂತಹ ದೂತ, ಒಳ್ಳೆಯ ಅವನನ್ನ ಉಪಾಸನೆ ಮಾಡಿದ್ರೆ ನಮ್ಗೆ ಅದು ಒಂದು ಸಿಗುತ್ತೆ. ಅದು ಒಂದು ನಮ್ಮ ಜೀವನದಲ್ಲಿ ದೊಡ್ಡ ಗುಣವಾಗಿ ಬರ್ಬೇಕು ನಮ್ಗೆ. ನಮ್ಮ ಕೈ ಮೀರಿ ಹೋಗುವ ಹಾಗೆ ನಾವು ಯಾವತ್ತೂ ಕೂಡ ನಮ್ಮ ಕೈಯಲ್ಲಿ ಇಲ್ಲ ಅನ್ನೋದು ಹೌದು, ನಾನು ಅದನ್ನ ಇಲ್ಲ ಅಂತ ಹೇಳ್ತಿಲ್ಲ. ಕೆಲವೊಮ್ಮೆ ಮೀರಿ ಮಾತುಗಳು ಹೊರಟು ಬಿಡುತ್ತವೆ. ಆದ್ರೆ ಹನುಮಂತನ ಸ್ಮರಣೆ ಮಾಡಿಕೊಂಡು ಏನ್ ಮಾತಾಡ್ಬೇಕಾದ್ರೂ ಎರಡೆರಡು ಸರ್ತಿ ಹನುಮಂತನ ಸ್ಮರಣೆ ಮಾಡಿ ಹೇಳ್ಬೇಕಾದ್ದ. ಹೇಳಿದ್ರೆ ಏನ್ ಸಮಸ್ಯೆ ಆಗುತ್ತೆ? ನಾವು ಏನೋ ಸಮಸ್ಯೆ ಪರಿಹ ಸರಿ ಮಾಡ್ಲಿಕ್ಕೆ ಹೋಗಿ ಇನ್ನೊಂದು ದೊಡ್ಡ ಸಮಸ್ಯೆಯನ್ನ ತರ್ಲಿಕ್ಕೆ ಈ ಮಾತು ಕಾರಣವಾದೀತ, ಸರಿಯಾದದ್ದೋ ಅಗತ್ಯ ಇದ್ದದ್ದೋ ಅನ್ನುವ ಜರಡಿಯನ್ನ ಹಿಡಿದ್ರೆ ಸಕ್ತುಮಿವತಿತವುನಾ ಪುನಂತೋ ಯತ್ರ ಧೀರಾಹ ಮನಸ ವಾಚಮಕ್ರತ ಅಂತ ವೇದ ಹೇಳುವಾಗ್ಲೂ ಮಾತನ್ನು ಯಾವಾಗ್ಲೂ ಜರಡಿ ಹಿಡಿದು ಮಾತಾಡು. ಮೂರ್ ಮೂರ್ ಜರಡಿ ಇರ್ಬೇಕು. ಸತ್ಯನೋ ಸುಳ್ಳೋ, ಅನ್ ಅಗತ್ಯವೋ ಅನಗತ್ಯವೋ, ಅದರ ಜೊತೆಗೆ ಆ ಇದರಿಂದ ಪ್ರಯೋಜನ ಇದೆಯೋ ಇಲ್ವೋ, ಮೂರಿದೆ. ಸತ್ಯಾಸತ್ಯ ಆದ್ರೂ ಕೂಡ ಪ್ರಯೋಜನ ಇಲ್ಲದೆ ಇದ್ರೆ ವೇಸ್ಟ್. ಪ್ರಯೋಜನ ಇದೆಯೋ ಇಲ್ವೋ, ನಮ್ಗಾಗ್ಲಿ ಅವ್ರಿಗಾಗ್ಲಿ, ಸತ್ಯವೋ ಸುಳ್ಳೋ, ಅಗತ್ಯವೋ ಅನಗತ್ಯವೋ. ಈಗ ಅದು ಅಗತ್ಯ ಇದ್ದದ್ದಾದ್ರೆ ಹೇಳ್ಬೇಕು, ನಮ್ಗೆ ಅಗತ್ಯ ಇದೆ ಅಂತ ಅನ್ಸ್ಬೋದು, ಆದ್ರೆ ಅವ್ರಿಗೆ ಪ್ರಯೋಜನ ಆಗದೆ ಇರ್ಬೋದು. ಅಂತಹದ್ದನ್ನ ಆದಷ್ಟು ಜರಡೆ ಹಿಡಿದು ಮಾತಾಡಬೇಕು ಅನ್ನುವ ಸಂದೇಶವನ್ನ ಕೊಡುವ ಹನುಮಂತನ ಮಾತು ನಮಗೊಂದು ಮಾತಿನ ಹೆದ್ದಾರಿಯನ್ನು ತೆರೆದು ತೋರಿಸುತ್ತೆ. ಅನುದ್ವೇಗಕರವಾದ ಮಾತುಗಳನ್ನ ಆಡುವ ಹಿನ್ನೆಲೆಯಲ್ಲಿ ಮೊದಲು ದೃಷ್ಟ ಅನ್ನುವ ಶಬ್ದವನ್ನು ಬಳಸಿದ, ಆ ನಂತರ ಮುಂದಿನ ಮಾತನ್ನ ಜ ಜನಕ ಸುತ. ಯಾಕಂದ್ರೆ ಬರೀ ದೃಷ್ಟ ಅನ್ನೋದ್ರಿಂದ ಬೇರೆ ಏನು ಹೇಳಲಿಕ್ಕೆ ಆಗುದಿಲ್ಲ, ಸೀತೆಯನ್ನೇ ಹೇಳಬೇಕು. ಆದ್ರೆ ಸೀತಾ ಅಂತ ಹೇಳಿದ್ಮೇಲೆ ದೃಷ್ಟ ಅಂತಾನೂ ಹೇಳ್ಬೋದು, ಅದೃಷ್ಟ ಅಂತಾನೂ ಹೇಳ್ಬೋದು. ಕಳಿಸಿದ್ದೇ ಸೀತೆಯನ್ನು ನೋಡ್ಕೊಂಡ್ ಬಾ ಅಂತ ಹೇಳಿದ್ಮೇಲೆ ನಾನ್ ಲಂಕೆ ನೋಡದೆ ಅಂತ ಅನ್ನೋದು ಉತ್ತರ ಆಗತ್ತಾ?
ದೃಷ್ಟಾಮಯ ಲಂಕಾ, ನಾನು ನಿನ್ನ ಲಂಕೆ ನೋಡ್ಕೊಂಡ್ ಬಾ ಅಂತ ಹೇಳಲೇ ಇಲ್ಲ, ಸೀತೆಯನ್ನು ನೋಡ್ಕೊಂಡ್ ಬಾ ಅಂತ ಹೇಳಿದ್ದು. ಸೀತೆ ಇದ್ದಾಳೋ ಇಲ್ವೋ, ಬದುಕಿದ್ದಾಳೋ, ಹೇಗಿದ್ದಾಳೆ, ಯಾವ ಸ್ಥಿತಿಯಲ್ಲಿದ್ದಾಳೆ, ಮೊದಲು ಬದುಕಿದ್ದಾಳೆ ಅನ್ನುವುದು ಗೊತ್ತಾದ್ರೆ ಉಳಿದದೆಲ್ಲ ಪ್ರಯತ್ನಗಳು ನಾವು ಮುಂದುವರಿಸ್ಬೋದು. ಯಾಕಂದ್ರೆ ಇದಿಷ್ಟು ನಡೀತಾ ಇರೋದು ಮಹಾಪ್ರಯತ್ನವನ್ನ ಸೀತೆಯನ್ನ ಪಡೆದು ಮರಳಿ ತರುವುದಕ್ಕಾಗಿ. ಅದಕ್ಕಾಗಿ ಹನುಮಂತ ಅವಳ ಮಾತನ್ನ ಯಥಾವತ್ತಾಗಿ ರಾಮಚಂದ್ರನಿಗೆ ಹೇಳಿದ. ಅದಕ್ಕೆ ವಿಷದಾನ್ ಶಬ್ದ ಬಳಸಿದ್ದಲ್ಲಿ ಸ್ಪಷ್ಟವಾದ ಆಕೆಯ ಸಂದೇಶಗಳನ್ನ ಆಚೆ ಈಚೆ ಮಾಡದೆ ಮಧ್ವಾಚಾರ್ಯರು ಅದೃಶ್ಯರಾಗಿರುವ ಸ್ಥಳ ಅಂತ ಮಾತಿದೆ. ಅದನ್ನ ಹಾಗೆ ಓದಿದ್ರಲ್ಲಿ ತಪ್ಪಿಲ್ಲ, ಆದ್ರೆ ಅದರಿಂದ ಒಂದು ಅಪಾರ್ಥ ಉಂಟಾಯಿತು. ಮಧ್ವಾಚಾರ್ಯರು ಇಲ್ಲೇ ಅದೃಶ್ಯರಾಗಿದ್ದು ಅಂತ ಎಲ್ಲರೂ ಅರ್ಥ ಮಾಡ್ಕೊಂಡ್ರು. ವಸ್ತುತಃ ಅಲ್ಲಿ ಓದ್ಬೇಕಾದ ಕ್ರಮ ಮಧ್ವಾಚಾರ್ಯರು ಅದೃಶ್ಯರಾಗಿ ಇರುವ ಸ್ಥಳ ಅಂತ. ಆದ್ರೆ ಓದುವ ಗಡಿಬಿಡಿಯಲ್ಲಿ ಯಾವತ್ತೂ ಅದೃಶ್ಯರಾಗಿದ್ದು ಇದೇ ಜಾಗದಲ್ಲಿ ಅನ್ನೋ ಅರ್ಥದಲ್ಲಿ ಆ ಮಾತು ಕೊನೆಗೊಂಡಿತು. ಆದ್ರೆ ಕಥೆಯಲ್ಲಿ ಅವರು ಅದೃಶ್ಯರಾಗೇ ಇಲ್ಲ, ಅವರು ಅದೃಶ್ಯರಾಗಿ ಇಲ್ಲಿ ಇದ್ದಾರೆ ಅನ್ನೋ ಮಾತನ್ನು ಹೇಳಿದ್ದು. ಅದೃಶ್ಯ ರೂಪ್ಯಪೀಠೇಸ್ತಿ ದೃಶ್ಯಸ್ತು ಬದರೀತಟೇ. ಹಾಗೆ ವಿಷ ವಿಷದಾನ್ ಸಂದೇಹ ಬರದ ರೀತಿಯ ಸಂದೇಶಗಳನ್ನ ಶ್ರೀರಾಮಚಂದ್ರನಿಗೆ ಹನುಮಂತ ಅಲ್ಲಿ ನಡೆದ ಘಟನೆಗಳ ಜೊತೆಗೆ ವಿವರಿಸಿದ. ದೃಷ್ಟಾ ಕ್ತಪ್ರತ್ಯಯಾಂತ ಶಬ್ದ, ಸ್ತ್ರೀಲಿಂಗ ಪ್ರಥಮ ಏಕ, ಸಾ ಜನಕಸುತ ಎರಡೂ ಕೂಡ ಸ್ತ್ರೀಲಿಂಗ ಪ್ರಥಮ ಏಕ. ಇತಿ ಅವ್ಯಯ ವಾಕ್ಯ ಮಾತ್ರಾತ್ ಕೇವಲಂ ವಾಕ್ಯಂ ವಾಕ್ಯ ಮಾತ್ರಂ ತಸ್ಮಾತ್ ಪಂಚಮಿ ಏಕ, ಸಂತುಷ್ಟೇ ಸಪ್ತಮಿ ಏಕ ಕ್ತಪ್ರತ್ಯಯಾಂತವಾದ ಶಬ್ದ. ಸರವಿಜ ಲಕ್ಷ್ಮಣೇ ರವಿಜ ಲಕ್ಷ್ಮಣಯೋ ಲಕ್ಷ್ಮಣಾಭ್ಯಾಂ ಸಹ ಸ್ವವಿರಜ ಲಕ್ಷ್ಮಣಃ. ಸಹಿತನಾದ ರಮೇಶೇ ಅದೆರಡೂ ಕೂಡ ಸಪ್ತಮಿ ಏಕ. ಪ್ರೋಚೆ ಲಿಟ್ ಪ್ರಥಮ ಏಕ, ಅಸೌ ಪುಲ್ಲಿಂಗ ಪ್ರಥಮ ಏಕ, ಪ್ರೋಚೇಸೌ ಪೂರ್ವರೂಪ. ಪವನಸ್ಯ ಸುತಃ ಪವನಸುತಃ ಅಖಿಲಂ ಎಲ್ಲವನ್ನು, ವೃತ್ತಂ ಅಖಿಲಂ ಎಲ್ಲ ವೃತ್ತಾಂತವನ್ನು, ನಡೆದ ಎಲ್ಲ ಘಟನೆಗಳನ್ನೂ ಕೂಡ ದ್ವಿತೀಯ ಏಕ. ಸಂದೇಶಾನ್ ಸಂದೇಶಗಳನ್ನು ದ್ವಿತೀಯ ಬಹು ಅಪಿ ಅವ್ಯಯ. ವಿಷದಾನ್ ದ್ವಿತೀಯ ಬಹು ನಿರ್ದುಷ್ಟವಾದ ಅಂತರ್ಥ. ವಿಷದಾನ್ ಸ್ಫುಟವಾಗಿ ವಿವರಿಸಿ ಬಿಡಿಸಿ. ಶುಕಾಲಪಾಹ ಶುಕವತ್ ಆಲಪತಿ, ಗಿಳಿಯಂತೆಯೇ ಮಧುರವಾಗಿ ಮಾತನಾಡುವಂಥವಳು ಇತಿ ಶುಕಾಲಪ ತಸ್ಯಾಹ ಶುಕಾಲಪಾಯಾಹ ಸ್ತ್ರೀಲಿಂಗ ಷಷ್ಠಿ ಏಕ. ಮುಂದಿನ ಶ್ಲೋಕ ನಾಳೆ ನೋಡೋಣ.